ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಶಾಸಕರಾದ ಸಿ ಬಿ ಸುರೇಶ್ ಬಾಬು ಅವರ ಅಧ್ಯಕ್ಷತೆಯಲ್ಲಿ ಬಗರ್ ಕುಂ ಮೀಟಿಂಗ್ ಇದ್ದು. ಬಗರ್ ಕುಂ ರೈತರು ದಾಖಲಾತಿಗಳಿಗಾಗಿ ತಾಲೂಕಾ ಕಚೇರಿಯಲ್ಲಿ ಅಲೆಯುತ್ತಿರುವುದನ್ನು ಮನಗಂಡು ಶಾಸಕರು ಮೀಟಿಂಗ್ನಲ್ಲಿ ಈ ಸೋಮವಾರ ಮಧ್ಯಾಹ್ನ 2:30ರಿಂದ 4 ಗಂಟೆಯವರೆಗೆ ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಮೀಟಿಂಗ್ ಏರ್ಪಡಿಸಲು ತೀರ್ಮಾನ ಕೈಗೊಳ್ಳಲಾಯಿತು. ಈ ಸಭೆಯಲ್ಲಿ ಬಗರ್ ಕುಂ ಕಮಿಟಿಯ ಸದಸ್ಯರಾದ ಬೇವಿನಹಳ್ಳಿ ಚನ್ನಬಸಯ್ಯ, ವನಜಾಕ್ಷಿ ದೇವರಾಜ್, ಕೆಪಿ ಮಂಜುನಾಥ್ ಮತ್ತು ತಾಲೂಕಾ ದಂಡಾಧಿಕಾರಿ ಕೆ ಪುರಂದರವರು ಪಾಲ್ಗೊಂಡಿದ್ದರು. ತಹಶೀಲ್ದಾರ್ ಅವರು ಮಾತನಾಡಿ, ಒಟ್ಟು 27,569 ಬಗರುಕುಂ ಅರ್ಜಿಗಳಿದ್ದು. ಇದರಲ್ಲಿ ವಿವಿಧ ಕಾರಣಗಳಿಂದ 6000ದಿಂದ 8000 ಅರ್ಜಿಗಳನ್ನು ವಜಾ ಮಾಡಲಾಗಿದ್ದು. ಉಳಿದ ಅರ್ಜಿಗಳಲ್ಲಿ ಹೆಚ್ಚಾಗಿ ಸೇಂದಿವನದ ಅರ್ಜಿಗಳಿದ್ದು. ಒಟ್ಟು ಅರ್ಜಿಗಳನ್ನು ಸರ್ಕಾರ ಮಾಹಿತಿ ಪಡೆದುಕೊಂಡಿದೆ. ಸರ್ಕಾರದ ಆದೇಶದ ನಂತರ ಸೇಂದಿವನದ ಅರ್ಜಿಗಳನ್ನು ಪರಿಗಣಿಸಲಾಗುವುದೆಂದು ತಿಳಿಸಿದರು.
ಸರ್, ಒಟ್ಟಾರೆ ನಿಮ್ಮ 50 53 ಹಳೆವು ಎಲ್ಲ ಸೇರಿಸಿ ಟೋಟಲ್ ಎಷ್ಟಿದೆ ಸರ್ ನಿಮ್ಮ
ಆತ್ಮೀಯ ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಬಗರ್ಹುಕುಂ ಸಮಿತಿನಲ್ಲಿ ಕೂತ್ಕೊಂಡು ಒಂದು ಒಳ್ಳೆಯ ತೀರ್ಮಾನಕ್ಕೆ ಬಂದಿದ್ದೇವೆ. ಇವತ್ತು ಅಧಿಕಾರಿಗಳು ಮತ್ತು ನಮ್ಮ ಏನು ಬಗರ್ಹುಕುಂ ಸಮಿತಿಯ ಎಲ್ಲ ಸರ್ವ ಸದಸ್ಯರು ಎಲ್ಲ ಕೂಡ ಕೂತ್ಕೊಂಡು ಒಂದು ಒಳ್ಳೆಯ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಈಗ ಬಂದಿದ್ದೇವೆ. ಅದರಲ್ಲಿ ಏನು ರೆವಿನ್ಯೂನಲ್ಲಿ ಸ್ವಲ್ಪ ಕುಂಠಿತ ಆಗ್ತಾ ಇರ್ತಕ್ಕಂಥ ಎಲ್ಲ ಫೈಲ್ಗಳಿರ್ಬೋದು, ಇಲ್ಲಿಗೆ ಜನಗಳು ಜಾಸ್ತಿ ಇವತ್ತು ರೆವಿನ್ಯೂ ಬಗ್ಗೆ ನಮ್ಮ ಹೊಸಬ ಇತ್ಯರ್ಥ ಆಗಬೇಕು ಅಂತಕ್ಕಂಥ ಏನು ಹಲವಾರು ದಿವಸಗಳಿಂದ ಅವರ ಒಂದು ಮನಸ್ಥಿತಿ ಇದೆ, ಅದಕ್ಕೊಂದು ಇವತ್ತು ಒಳ್ಳೆಯ ತೀರ್ಪನ್ನು ಹುಡುಕೊಂಡು ನಾವೇ ಸ್ವತಃ ಇವಾಗ ಜನಗಳು ಯಾರೇ ಆಗಲಿ ಪ್ರತಿ ಸೋಮವಾರ ಮಧ್ಯಾಹ್ನ 2:30ರಿಂದ 4 ಗಂಟೆವರೆಗೂ ತಾಲೂಕು ಕಚೇರಿನಲ್ಲೇ ಕೂತ್ಕೊಂಡು ಅಲ್ಲಿ ಯಾವುದೇ ಒಬ್ಬೊಬ್ಬರು ಫೈಲ್ ಬಂದು ಕೂಡ ಇಲ್ಲೇ ಕಚೇರಿನಲ್ಲೇ ಕೂತ್ಕೊಂಡು ಫೈಲ್ ತರಿಸ್ಕೊಂಡು ಅದು ಹೆಂಗೆ ಮಾಡ್ಬೋದು ಇಲ್ಲೋ ಕೂತ್ಕೊಂಡು ಶೀಘ್ರವಾಗಿ ವಿಲೇವಾರಿ ಮಾಡುವಂಥ ಒಂದು ವ್ಯವಸ್ಥೆಗೆ ಈಗ ನಾವು ಇವತ್ತಿಂದ ಒಂದು ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಮುಂದಿನ ಸೋಮವಾರದಿಂದ ಯಾರೇ ಆಗಲಿ, ಕಂದಾಯ ಇಲಾಖೆಗೆ ಸಂಬಂಧಪಟ್ಟದ್ದು, ಈ ಬಗರುಕುಮಿಗೆ ಸಂಬಂಧಪಟ್ಟದ್ದು, ವಿಶೇಷವಾಗಿ ಬಗರುಕುಮಿಗೆ ಸಂಬಂಧಪಟ್ಟಂಥ ಯಾವುದೇ ವಿಷಯಗಳಿರಲಿ ಅದನ್ನು.